ಪ್ರಿಯರೇ, ಉಡುಪಿ ಜಿಲ್ಲಾ ಬಿಲ್ಲವ ಯುವ ವೇದಿಕೆಯಿಂದ ಇದೇ ಬರುವ ತಾರೀಕು ಇಪ್ಪತ್ತೊಂದರಂದು ಭಾನುವಾರ ಹಮ್ಮಿಕೊಂಡ ಗುರು ಸಂದೇಶ ಹಾಗೂ ಸಾಮರಸ್ಯ ಜಾಥಕ್ಕೆ ನಾನು ಶುಭವನ್ನು ಕೋರುತ್ತೇನೆ. ಬ್ರಹ್ಮಶ್ರೀ ಗುರುನಾರಾಯಣ ಸ್ವಾಮಿಯವರು ಒಬ್ಬ ದಾರ್ಶನಿಕರು, ತತ್ವಶಾಸ್ತ್ರಿಗಳು, ಸಮಾಜದಲ್ಲಿ ಸುಧಾರಣೆಯನ್ನು ಮಾಡಿದವರು. ಹಾಗೆಯೇ ಆಧ್ಯಾತ್ಮಿಕ ಜೀವನದಲ್ಲಿ ಪಾವನತೆಯನ್ನು ಕಂಡುಕೊಂಡವರು. ಅವರ ಅತಿ ಉತ್ತಮ ಸಂದೇಶ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು. ಅದು ಅಂದಿಗೂ ಇಂದಿಗೂ ಮುಂದೆಯೂ ಪ್ರಸ್ತುತ. ಈ ಜೀವನವನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಹೋದರೆ ನಮ್ಮ ಜೀವನ ಪಾವನ. ಗುರುಸ್ವಾಮಿಯವರ ಪ್ರತಿಮೆ ಹಾಗೂ ಅವರ ಭಾವಚಿತ್ರವನ್ನು ನೋಡುವಾಗ ನಮಗೆ ಏನು ಕಂಡು ಬರ್ತದೆ? ಅವರ ಸಾದಾ ಸರಳ ಜೀವನ, ಆ ಜೀವನದಲ್ಲಿ ಕಂಡುಬರುವ ಸಾರ್ಥಕತೆ. ಹಾಗೆಯೇ ಗುರುಸ್ವಾಮಿಯವರು ಶಿಕ್ಷಣಕ್ಕೆ ಒತ್ತು ನೀಡಿದವರು. ಅವರ ಮುಖಭಾವ ಕಾಣುವಾಗ ಶಾಂತ ಮುಖ ಅದು. ಹಾಗೆಯೇ ಆ ಮುಖ ಕಂಡಾಗ ನಾವು ಕಾಣುವ ಸುಖ ಹಾಗೂ ಆನಂದಮಯ ಜೀವನ ಅದು ನಮಗೆಲ್ಲರಿಗೂ ಲಭಿಸಬೇಕು. ಆದ್ದರಿಂದ ಬಿಲ್ಲವ ಯುವ ವೇದಿಕೆಯವರು ಎಷ್ಟೋ ಕಾರ್ಯಕ್ರಮಗಳನ್ನು ಸುಗಮವಾಗಿ ನಡೆಸಿಕೊಂಡು ಹೋಗಿದ್ದಾರೆ. ಅದೆಲ್ಲದಕ್ಕೂ ನಾನು ಶುಭವನ್ನು ಕೋರುತ್ತೇನೆ. ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ಅತಿ ವಂದನೀಯ Right Reverend Doctor Gerald Isaac ಲೋಬರವರ ಪ್ರತಿನಿಧಿಯಾಗಿ ಈ ಒಂದು ಜಾಥಕ್ಕೆ ಹಾಗೂ ಗುರು ಸಂದೇಶಕ್ಕೆ ಶುಭವನ್ನು ಕೋರುವಾಗ ನಾವು ಭ್ರಾತೃತ್ವ, ಸಹೋದರತ್ವ ಹಾಗೂ ಶಾಂತಿಯ ಸಂದೇಶ ಎಲ್ಲೆಡೆಯಲ್ಲಿಯೂ ನಾವೆಲ್ಲರೂ ಪಸರಿಸುವಂತಾಗಲಿ ಎಂದು ಬಿಲ್ಲವ ಯುವ ವೇದಿಕೆಗೆ ಶುಭವನ್ನು ಕೋರುತ್ತೇನೆ. ಅವರ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲಿ, ದೇವರ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಎಂದು ಹಾರೈಸುತ್ತಾ ದೇವರ ಆಶೀರ್ವಾದಗಳನ್ನು ಕೋರುತ್ತೇನೆ. ಜೈ ಹಿಂದ್.